ಕೃಷ್ಣ ಜಯಂತಿ ಬಗ್ಗೆ ಭವಿಷ್ಯೋತ್ತರ ಪುರಾಣ ಹೇಳ್ತದೆ. ಸಿಂಹರಾಶಿ ಸ್ಥಿತೇ ಸೂರ್ಯೇ, ಇದು ಬಹಳ ಮುಖ್ಯ, ಅಂಡರ್ಲೈನ್ ಮಾಡಬೇಕಾದಂಥ ವಿಷಯ. ಸಿಂಹರಾಶಿ ಸ್ಥಿತೇ ಸೂರ್ಯೇ ಗಗನೇ ಜಲದಾಕುಲೆ ಮಾಸಿ ಭದ್ರಪದೇ ಅಷ್ಟಮ್ಯಾಂ ಕೃಷ್ಣ ಪಕ್ಷೇ ಅರ್ಧರಾತ್ರಕೆ ವೃಷರಾಶಿ ಸ್ಥಿತೇ ಚಂದ್ರೇ ರೋಹಿಣ್ಯಾ ಚ ಅಭಿಸಂಯುತೆ ವಸುದೇವೇನ ದೇವಕ್ಯಾಂ ಅಹಂ ಜಾತಃ ಅಜನಃ ಸ್ವಯಂ. ಇದು ಕೃಷ್ಣನೇ ನಾನು ಹುಟ್ಟಿದ್ದು ಯಾವಾಗ? ಕೃಷ್ಣ ಹೇಳಿದ್ದು ಮುಖ್ಯವೋ, ಯಾರ್ಯಾರು ಕೃಷ್ಣ ಯಾವಾಗ ಹುಟ್ಟಿದ್ದು ಅಂತ ಹೇಳಿದ್ದು ಮುಖ್ಯವೋ ನಮಗೆ? ಅವನು ಹೇಳ್ತಾನೆ, ಹುಟ್ಟಿಲ್ಲದ ನಾನು ಹುಟ್ಟಿದ ದಿನ ಅಂತ, ಅಹಂ ಜಾತಃ ಅಜನಃ ಸ್ವಯಂ. ಆದ್ರೆ ಈಗ ಪ್ರಿಂಟ್ ಆದ್ರೆ ಅಹಂ ಜಾತೋ ಜನ ಸ್ವಯಂ ಅಂತ, ಯಾಕಂದ್ರೆ ಅವ್ರು ಯಾರು ಜನಃ ಅಂತ ಏಕವಚನ ಬಹುವಚನ ಪ್ರಿಂಟ್ ಮಾಡಿಬಿಟ್ಟಿದ್ದಾರೆ. ಆದ್ರೆ ಶ್ಲೋಕ ಹೀಗೆ ಆಗಬೇಕು. ಯಾಕಂದ್ರೆ ವ್ಯಾಸರು ಹೇಗೆ ರಚನೆ ಮಾಡಿದ್ದಾರೆ ಅಂತ ನಮಗೆ ಸ್ವಲ್ಪ ಬುದ್ಧಿ ಖರ್ಚು ಮಾಡಿದ್ರೆ ಗೊತ್ತಾಗತ್ತೆ. ಜನ ಸ್ವಯಂ ಅಲ್ಲ, ಅಜನಃ. ಅವನು ಹೇಳ್ತಾನೆ, ಎಂದೂ ಹುಟ್ಟದ ನಾನು ವಸುದೇವ ದೇವಕಿಯರ ಮಗನಾಗಿ ಹುಟ್ಟಿದೆ ಈ ದಿವಸದಲ್ಲಿ. ಅಹಂ ಜಾತಃ ವಸುದೇವೇನ ಯಾವತ್ ದೇವಕ್ಯಾಂ ಅಹಂ ಜಾತಃ ಅಜನ ಸ್ವಯಂ. ವಸ್ತುತಃ ಹುಟ್ಟಿಲ್ಲದ ನಾನು ನನ್ನ ಸ್ವಂತ ಇಚ್ಛೆಯಿಂದ ಅವರ ಗರ್ಭದಿಂದ ಜನಿಸಂತೆ ತೋರಿಸಿಕೊಂಡೆ. ವಸುದೇವ ದೇವಕಿಯರ ಮಗನಾಗಿ ನಾನು ಹುಟ್ಟಿ ಬಂದೆ. ಯಾವತ್ತು? ಸಿಂಹರಾಶಿ ಸ್ಥಿತೇ ಸೂರ್ಯೇ, ಸೂರ್ಯ ಸಿಂಹರಾಶಿಯಲ್ಲಿ ಇದ್ದಾಗ, ಅರ್ಥಾತ್ ಸಿಂಹಮಾಸದಲ್ಲಿ. ಮೇಷ, ವೃಷಭ, ಮಿಥುನ, ಕರ್ಕಟ, ಸಿಂಹ. ಅಂದರೆ ನಮ್ಮಲ್ಲಿ ಅದಕ್ಕೆ ಸಿಂಹಮಾಸ ಅಂದರೆ ನಮ್ಮ ಕಡೆ ಅದಕ್ಕೆ ಸೋಣ ಮಾಸ ಅಂತ ಹೇಳ್ತಾರೆ, ಸೋಣ ತಿಂಗಳು ಅಂತ. ಸೋಣ ಅಂದ್ರೆ ಶ್ರಾವಣ, ಶ್ರಾವಣವೇ ಸೋಣ ಆಯಿತು, ಸೋಣ ಅಂದ್ರೆ ಸಿಂಹ. ಆದ ಶ್ರಾವಣ ಅಂತಂದ್ರೆ ಚಾಂದ್ರ ಶ್ರಾವಣ ಅಲ್ಲ, ಸೌರ ಶ್ರಾವಣ ಮಾಸ ಅಂದ್ರೆ ಸಿಂಹ ಮಾಸ. ಇದು ಬಹಳ ಮುಖ್ಯ. ಯಾಕೆ ಅಂತ ನಾನು ಮುಂದೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ವೈಶಿಷ್ಟ್ಯ ಇದೆ ಸಿಂಹಮಾಸ ಅಂತ ಹೇಳುವುದರಲ್ಲಿ. ಇದನ್ನ ಧರ್ಮಶಾಸ್ತ್ರಕಾರರು ಅನೇಕ ಮಂದಿ, ಅಂದ್ರೆ ಪ್ರಾಚೀನರಲ್ಲ, ಈಗ ಆಚರಣೆಯಲ್ಲಿ ಇರತಕ್ಕಂಥ ಅನೇಕ ಮಂದಿ ಧರ್ಮಶಾಸ್ತ್ರಕಾರರು ಈ ಸಿಂಹಮಾಸ ಸ್ಥಿತಿ ಅನ್ನುವುದನ್ನ ಇಲ್ಲಿ ಹೇಳಿದ್ದಾರೆ. ಆಚಾರ್ಯರು ಕೂಡ ಯಸ್ಮಿನ್ ನಬ್ದೆ ಭಾದ್ರಪದೇ ಸಮಾಸಿ ಸಿಂಹಸ್ಥಯೋ ಗುರು ರವ್ಯೋ ಪರೇಶಃ, ಸಿಂಹದಲ್ಲಿ ಗುರು ಮತ್ತು ರವಿ ಸಿಂಹರಾಶಿಯಲ್ಲಿದ್ದಾಗ ಇದನ್ನು ಯಾಕೆ ಹೇಳಿದರು? ಯಾಕಂದ್ರೆ ಉಳಿದ ರಾಶಿ ಅಲ್ಲಿ ಯಾರು ಹೇಳಲಿಲ್ಲ ಆಚಾರ್ಯರು, ಬೇರೆ ಬೇರೆ ಯಾವ ಯಾವ ಗ್ರಹಗಳು ಯಾವ ರಾಶಿಯಲ್ಲಿವೆ ಅಂತ ಎಲ್ಲ ಜಾತಕ ಹೇಳಲಿಲ್ಲ. ಆದರೆ ರವಿ ಸಿಂಹದಲ್ಲಿದ್ದಾನೆ ಅದನ್ನು ಒತ್ತಿ ಹೇಳ್ತಾರೆ. ಇಲ್ಲಿಯೂ ಪ್ರಾರಂಭ ಮಾಡುವಾಗಲೇ ಇದು ಜ್ಯೋತಿಷ್ಯದ ದೃಷ್ಟಿಯಿಂದ ಬಹಳ ಮಹತ್ವದ ಸಂಗತಿ. ಅದನ್ನು ನಾನು ಮುಂದೆ ಹೇಳ್ತೇನೆ. ಅದನ್ನು ಗಮನಿಸದೇ ಇದ್ದವರು ಜಯಂತಿ ನಿರ್ಣಯ ಮಾಡಿದ್ದೆಲ್ಲ ಬಿದ್ದು ಹೋಗುವಂಥದ್ದು, ಅದು ಅಸಂಗತ. ಅದು ಸಿಂಹರಾಶಿ ಸ್ಥಿತೇ ಸೂರ್ಯೇ, ಅರ್ಥಾತ್ ಸೂರ್ಯ ಸಿಂಹರಾಶಿಯಲ್ಲಿ ಇದ್ದಾಗಲೇ ಕೃಷ್ಣ ಜಯಂತಿಯನ್ನು ಆಚರಿಸಬೇಕು ಅಂತ ಅನ್ನುವಂಥ ಮಾತು. ಅದು ಯಾಕೆ ಅಂತ ಮುಂದೆ ಹೇಳ್ತೇನೆ ನಾನು. ಆಮೇಲೆ ಗಗನೇ ಜಲದಾಕುಲೆ, ಸೂರ್ಯ ಸಿಂಹರಾಶಿಯಲ್ಲಿದ್ದಾನೆ ಕೃಷ್ಣಾವತಾರ ಮಾಡಿದಾಗ, ಅಂದ್ರೆ ಸಿಂಹಮಾಸ, ಸೌರಮಾಸದ ಗಣನೆಯಲ್ಲಿ ಸಿಂಹಮಾಸ ಪ್ರಾರಂಭವಾಗಿದೆ. ಆಕಾಶದಲ್ಲಿ ಮೋಡಗಳು ತುಂಬಿವೆ. ಕೃಷ್ಣ ಅವತಾರ ಮಾಡಿದಾಗ ಕಾರ್ಮುಗಿಲು ದಟ್ಟವಾದಂತಹ ಮೋಡ ತುಂಬಿತ್ತಂತೆ. ಮಳೆ ಬಂತು ಕೃಷ್ಣನನ್ನು ಕರ್ಕೊಂಡು ಹೋಗುವಾಗ ಅನ್ನೋದು ಮುಂದಿನ ಕಥೆ ಇದೆ. ಅದರಿಂದ ಆಕಾಶದಲ್ಲಿ ಮೋಡ ಕವಿದಿತ್ತು. ಸಿಂಹಮಾಸದಲ್ಲಿ ಮಳೆ ವಿರಳಾಗತ್ತೆ, ಜೋರಾಗಿ ಮಳೆ ಬರುವಾಗ ಮಳೆಗಾಲ ಅಲ್ಲ ಅದು. ಆದರೆ ಆವತ್ತು ಕೃಷ್ಣ ಅವತಾರ ಮಾಡಿದ ದಿನ ಆಕಾಶದಲ್ಲಿ ಮೋಡಗಳು ತುಂಬಿದ್ದುವಂತೆ. ಗಗನೇ ಜಲದಾಕುಲೆ ಆಯ್ತು, ಸಿಂಹ ರಾಶಿಯಲ್ಲಿದ್ದಾನೆ, ಸಿಂಹ ಮಾಸ ಆಯ್ತು. ಸೌರ ಚಾಂದ್ರಮಾನ ಪ್ರಕಾರ ಯಾವ ತಿಂಗಳು? ಮಾಸಿ ಭಾದ್ರಪದೇ ಅಷ್ಟಮ್ಯಾಂ, ಭಾದ್ರಪದ ಮಾಸದಲ್ಲಿ ಎಂದರು. ಸೌರ ಮಾಸದ ಪ್ರಕಾರ ಕೃಷ್ಣ ಅವತರಿಸಿದ್ದು ಸಿಂಹ ಮಾಸದಲ್ಲಿ, ಚಾಂದ್ರಮಾನದ ಪ್ರಕಾರ ಕೃಷ್ಣ ಅವತರಿಸಿದ್ದು ಭಾದ್ರಪದ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಅಲ್ಲ. ಅದನ್ನ ಆಚಾರ್ಯರು ಯಸ್ಮಿನ್ ನಬ್ದೆ ನಿರ್ಣಾಯಕವಾಗಿ ಹೇಳುವಾಗ, ಯಾಕೆಂದ್ರೆ ಪುರಾಣದಲ್ಲಿ ಕೆಲವು ಕಡೆ ಶ್ರಾವಣ ಅಂತಿದೆ, ಕೆಲವು ಕಡೆ ಭಾದ್ರಪದ ಅಂತಿದೆ ಪುರಾಣದಲ್ಲಿ. ಅದನ್ನು ಸಂದಿಗ್ಧವಾದ ನಿರ್ಣಯ ಮಾಡಲಿಕ್ಕೋಸ್ಕರ ಆಚಾರ್ಯರು ಹೇಳೋದು. ಆಚಾರ್ಯರು ಭಾದ್ರಪದ ಮಾಸ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರಿಂದ ಈಗ ಶ್ರಾವಣ ಭಾದ್ರಪದಗಳಲ್ಲಿ ಆ ಕೃಷ್ಣ ಅವತಾರ ಮಾಡಿದಾಗ ಯಾವ ತಿಂಗಳಿತ್ತು ಅಂದ್ರೆ, ಕೃಷ್ಣ ಅವತಾರ ಮಾಡಿದ ವರ್ಷ ಭಾದ್ರಪದ ಮಾಸ ಇತ್ತು. ಮಾಸಿ ಭಾದ್ರಪದೇ ಅಷ್ಟಮ್ಯಾಂ, ಭಾದ್ರಪದ ಮಾಸ, ಸಿಂಹ ಮಾಸ, ಸೌರ ಪ್ರಕಾರ ಸಿಂಹ ಮಾಸ, ಚಾಂದ್ರಮಾನದ ಪ್ರಕಾರ ಭಾದ್ರಪದ ಮಾಸ, ಅಷ್ಟಮಿ ತಿಥಿ ಕೃಷ್ಣ ಪಕ್ಷೇ. ಯಾವ ಅಷ್ಟಮಿ? ಶುಕ್ಲ ಪಕ್ಷದ್ದಲ್ಲ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ. ಅಂದ್ರೆ ಈ ಭಾದ್ರಪದ ಮಾಸ ಕೃಷ್ಣ ಪಕ್ಷ ಅಂದ್ರೆ ಪಿತೃಪಕ್ಷ. ಕೃಷ್ಣ ಅವತಾರ ಮಾಡಿದ್ದು ಪಿತೃಪಕ್ಷದಲ್ಲಿ, ಇದೊಂದು ವಿಚಿತ್ರ. ಅವನು ಭಾದ್ರಪದ ಅಷ್ಟಮಿಯಲ್ಲಿ ಅರ್ಧರಾತ್ರಕ್ಕೆ, ನಡುರಾತ್ರಿಯಲ್ಲಿ ಯಾಕೆಂದ್ರೆ ಮುಂದೆ ಚಂದ್ರ ಎಲ್ಲಿ ಇದ್ದಾನೆ ಅಂತ. ಅದಕ್ಕೆ ಹೇಳಿದ್ರೆ ವೃಷರಾಶಿ ಸ್ಥಿತೇ ಚಂದ್ರೇ, ಚಂದ್ರ ವೃಷಭದಲ್ಲಿದ್ದಾನೆ. ಚಂದ್ರ ವೃಷಭದಲ್ಲಿ ಇರಬೇಕಾಗಿದ್ದರೆ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದ್ರು, ಅಂತ್ಯ ಚರಣದಲ್ಲಿ ಹುಟ್ಟಿದ್ರೆ ವೃಷಭದಲ್ಲೇ ಬರೋದು. ಸುರುವಿನ ಚರಣ ಬಿಟ್ಟುಬಿಟ್ರೆ ಮತ್ತಿನ ಚರಣಗಳಲ್ಲಿ ಹುಟ್ಟಿದ್ರೆ, ರೋಹಿಣಿ ನಕ್ಷತ್ರವು ವೃಷಭ ರಾಶಿಗೆ ಸಂಬಂಧಪಟ್ಟದ್ದು. ಮೃಗಶಿರಾದಲ್ಲಿ ಪ್ರಥಮ ಚರಣದಲ್ಲಿ ಇದ್ರೆ, ಪ್ರಥಮ ದ್ವಿತೀಯ ಚರಣಗಳಲ್ಲಿ ಇದ್ರೆ ವೃಷಭ ರಾಶಿ ಆಗತ್ತೆ. ಆದ್ರಿಂದ ವೃಷಭ ರಾಶಿ ಅಂದ್ರೆ ಕೃತಿಕಾನೋ ರೋಹಿಣಿಯೋ ಮೃಗಶಿರಾನೋ, ಈ ಮೂರು ನಕ್ಷತ್ರದಲ್ಲಿ ಕೃಷ್ಣ ಹುಟ್ಟಿದ ನಕ್ಷತ್ರ ಯಾವುದನ್ನು ಗೊತ್ತಾಗೋದಿಲ್ಲ. ಅದಕ್ಕೆ ಹೇಳಿದ್ರು ರೋಹಿಣ್ಯಾಚಾಭಿ ಸಂಹಿತೆ, ವೃಷಭ ರಾಶಿ ರೋಹಿಣಿ ನಕ್ಷತ್ರ ಮಧ್ಯರಾತ್ರಿಯಲ್ಲಿ ಬಂದಿತ್ತು ಅಂತಹ ಸಂದರ್ಭ. ಹಾಗಾಗಿ ಚಂದ್ರ ವೃಷಭ ರಾಶಿಯಲ್ಲಿ, ಗುರು ಇವರು ಹೇಳಲಿಲ್ಲ ಆಚಾರ್ಯ, ಗುರು ಮತ್ತು ರವಿ ಸಿಂಹರಾಶಿಯಲ್ಲಿ, ರೋಹಿಣಿ ನಕ್ಷತ್ರ. ಯಾಕೆ ರೋಹಿಣಿ ನಕ್ಷತ್ರ ಅಂದ್ರೆ ವೃಷಭ ರಾಶಿ, ಅದು ಸಿದ್ಧ. ನಕ್ಷತ್ರ ಬಂದ ಮೇಲೆ ಅಲ್ಲಿ ವಿಚಾರ ಇಲ್ಲ. ರೋಹಿಣಿ ನಕ್ಷತ್ರದಲ್ಲಿ ವೃಷಭ ರಾಶಿಯಲ್ಲಿ ಮಧ್ಯರಾತ್ರಿಯಲ್ಲಿ ಮೋಡ ಕವಿದು ಆಕಾಶದಲ್ಲಿ ಮಳೆ ಬರುವ ಲಕ್ಷಣಗಳು ತುಂಬಿದ್ದಾಗ ಕಂಸನ ಸೆರೆಮನೆಯಲ್ಲಿ ವಸುದೇವೇನ ದೇವಕ್ಯಾಂ ಅಹಂ ಜಾತಃ ಅಜನಃ, ಹುಟ್ಟಿಲ್ಲದ ನಾನು ಹುಟ್ಟಿ ಬಂದೆ ವಸುದೇವ ದೇವಕಿಯರ ಮಗನಾಗಿ. ಇದಿಷ್ಟು ನಮಗೆ ಪುರಾಣ ಕೃಷ್ಣನೇ ತನ್ನ ಜನನದ ಬಗ್ಗೆ ಬಿಚ್ಚಿಟ್ಟಂಥ ಒಂದು ರಹಸ್ಯ. ಇದನ್ನೇ ಕರಾರುವಾಕ್ಕಾಗಿ ಆಚಾರ್ಯರು ತನ್ನ ತಾತ್ಪರ್ಯದಲ್ಲಿ ಹೇಳ್ತಾರೆ, ಭಾದ್ರಪದ ಮಾಸದಲ್ಲಿ ರವಿ ಸಿಂಹದಲ್ಲಿದ್ದಾಗ ಕೃಷ್ಣ ಅವತರಿಸಿದ ಅಂತ. ಆದ್ರೆ ಈಗ ನಮಗೊಂದು ಸಂಶಯ ಬರ್ತದೆ, ಏನು ಅಂದ್ರೆ ಆಚಾರ್ಯರು ಇದೊಂದು ತಮಾಷೆ ಏನಂದ್ರೆ, ಅವರು ಪ್ರಾರಂಭದಲ್ಲಿ ಹೇಳುವಾಗ ಜಯಂತಿ ನಿರ್ಣಯದಲ್ಲಿ ಕೃಷ್ಣ ಹುಟ್ಟಿದ ತಿಂಗಳೇ ಹೇಳಲಿಲ್ಲ. ಮತ್ತೆ ಅವರು ಏನು ಹೇಳ್ತಾರೆ ಅಂದ್ರೆ, ಯಾವ ದಿವಸ ರೋಹಿಣ್ಯಾಂ ಅರ್ಧರಾತ್ರೇತು ಯದಾ ಕಾಳಾಷ್ಟಮಿ ಭವೇತ್ ಅಷ್ಟೇ. ಯಾವ ದಿವಸ ಕೃಷ್ಣ ಪಕ್ಷದ ಅಷ್ಟಮಿ ರಾತ್ರಿಯಲ್ಲಿ ರೋಹಿಣಿ ನಕ್ಷತ್ರ ಬರುತ್ತೋ ಆವಾಗ ಕೃಷ್ಣ ಜಯಂತಿ ಅಂತ ಹೇಳಿದ್ರು. ಎಂಥ ಬ್ಯೂಟಿಫುಲ್ ನೋಡಿ. ಅಂದ್ರೆ ಜ್ಯೋತಿಷ್ಯದ ಸಮಗ್ರ ಪರಿಜ್ಞಾನ ಇದ್ದವರು ಮಾತ್ರ ಹೀಗೆ ಹೇಳುವುದು ಸಾಧ್ಯ. ಯಾಕೆಂದ್ರೆ ಹಾಗಾದ್ರೆ ಯಾವತ್ತು ರೋಹಿಣಿ ಇದ್ದಾಗ ಹೌದು, ಯಾವತ್ತು ಕೃಷ್ಣ ಪಕ್ಷದ ಅಷ್ಟಮಿ ಎಂದು ರೋಹಿಣಿ ನಕ್ಷತ್ರ ಯೋಗ ಬಂತೋ ರಾತ್ರಿ, ಆವತ್ತು ಕೃಷ್ಣ ಜಯಂತಿ ಆಚರಿಸಿ ತಿಂಗಳೇ ಹೇಳೋದಿಲ್ಲ ಅವರು. ಯಾಕೆ ಅಂದರೆ ಇದಲ್ಲೊಂದು ಸ್ವಾರಸ್ಯ ಇದೆ. ಯಾವತ್ತು ನೀವು ಇನ್ನೊಂದು 1000 ವರ್ಷದ ಪಂಚಾಂಗ ಮಾಡಿಬೇಕಾದ್ರೆ ರೋಹಿಣಿ ನಕ್ಷತ್ರ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯೆಂದು ಬರುವುದು ಎರಡೇ ತಿಂಗಳಲ್ಲಿ, ಒಂದು ಶ್ರಾವಣದಲ್ಲಿ ಒಂದು ಭಾದ್ರಪದದಲ್ಲಿ, ಬೇರೆ ಮಾಸದಲ್ಲಿ ಬರುವುದೇ ಇಲ್ಲ. ಹಾಗಾಗಿ ಈ ಒಂದು ಡಿಫೈನ್ ಮಾಡಿದ್ರಲ್ಲ ಆಚಾರ್ಯರು, ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯ ರಾತ್ರಿ ಎಂದು ರೋಹಿಣಿ ನಕ್ಷತ್ರ ಬಂದಾಗ ಅಂತ ಹೇಳಿದ್ದರಿಂದ ಇಷ್ಟ ಆಯ್ತು. ಈಗ ಒಂದೋ ಶ್ರಾವಣದಲ್ಲಿ ಒಂದೋ ಭಾದ್ರಪದದಲ್ಲಿ ಬಿಟ್ಟು ಬೇರೆ ಬೇರೆ ದಿನಗಳಲ್ಲಿ ಬೇರೆ ತಿಂಗಳಲ್ಲಿ ಅಷ್ಟಮಿ ದಿವಸ ರಾತ್ರಿಗೆ ಕೃಷ್ಣ ಪಕ್ಷ ಅಷ್ಟಮಿ ದಿವಸ ರೋಹಿಣಿ ನಕ್ಷತ್ರ ಬರೋಲ್ಲ. ಹಾಗಾಗಿ ಒಂದು ವಿಷಯ ಆಯ್ತು ಈಗ. ಹಾಗಾದ್ರೆ ಒಂದು ಶ್ರಾವಣ ಅಥವಾ ಭಾದ್ರಪದ ಅಂತ ಆಯ್ತು. ಅದು ಈಗ ಮತ್ತೆ ಯಾವ್ದು ಮಾಡಬೇಕು? ಪುರಾಣಗಳಲ್ಲಿ ಶ್ರಾವಣ ಅಂತಲೂ ಇದೆ, ಕೆಲವರಲ್ಲಿ ಭಾದ್ರಪದ ಅಂತಲೂ ಇದೆ. ಯಾವ್ದು ಮಾಡಬೇಕು? ಅದಕ್ಕೆ ಮಹಾಭಾರತಾತ್ಮದಲ್ಲಿ ಆಚಾರ್ಯ ಹೇಳಿದ್ದು. ಅಲ್ಲಿ ಯಾಕೆ ಹೇಳಲಿಲ್ಲ ಅಂದ್ರೆ ವಿಷಯ ಏನು ಅಂದ್ರೆ, ನಮಗೆ ಜಯಂತಿ ಯೋಗ ಮುಖ್ಯ. ಅದು ಹೇಳಿದಲ್ಲ ಕೃಷ್ಣ ಪಕ್ಷದ ಆಚಾರ ಅಲ್ಲಿ ಹೇಳುವುದು ಜಯಂತಿ ನಾಮ ಯೋಗ. ಯಾವತ್ತೇ ಆಗಲಿ ಕೃಷ್ಣ ಪಕ್ಷದ ಅಷ್ಟಮಿಯ ದಿವಸ ರಾತ್ರಿಯಲ್ಲಿ ರೋಹಿಣಿ ನಕ್ಷತ್ರ ಬಂದ್ರೆ ಆ ಚಂದ್ರ ರೋಹಿಣಿಯರ ಸಮಾಗಮ ಉಂಟಲ್ಲ, ಅದು ಅದಕ್ಕೆ ಜಯಂತಿ ಅಂತ ಆ ಯೋಗಕ್ಕೆ ಹೆಸರು, ಜಯಂತಿ ನಾಮ ಸಾಪ್ರವೃತ್ತಿ. ಇದು ಕರೆಕ್ಟ್ ಆಚಾರ್ಯ ಹೇಳಿದ್ದು. ಯಾಕಂದ್ರೆ ಅದು ಭಾದ್ರಪದದಲ್ಲಿ ಆಗ್ಬೇಕಾಗಿಲ್ಲ, ಶ್ರಾವಣದಲ್ಲಿ ಆಗ್ಬೇಕು. ಯಾವತ್ತು 2 ತಿಂಗಳಲ್ಲಿ ಯಾವತ್ತು ಬಂದರೂ, ಶ್ರಾವಣದಲ್ಲಿ ಬಂದರೂ ಜಯಂತಿಯೇ, ಭಾದ್ರಪದದಲ್ಲಿ ಬಂದರೂ ಜಯಂತಿ. ಜಯಂತಿ ಯೋಗ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ಎಂದು ರಾತ್ರಿಯಲ್ಲಿ ರೋಹಿಣಿ ನಕ್ಷತ್ರ ಬರಬೇಕಷ್ಟೆ.
ಅದು ಜಯಂತಿ. ಹಾಗಾಗಿ ಜಯಂತಿ ಅಂತಕ್ಕಂಥ ಯೋಗ ಉಂಟಲ್ಲ, ಅದು ಕೆಲವೊಮ್ಮೆ ಶುಕ್ಲ ಇದರಲ್ಲಿ ಶ್ರಾವಣದಲ್ಲಿಯೂ ಬಾರದೇ ಇರಬಹುದು, ಭಾದ್ರಪದದಲ್ಲಿ ಬಾರದೇ ಇರಬಹುದು. ಕೃಷ್ಣಾವತಾರ ಮಾಡಿದಾಗ ಜಯಂತಿ ಯೋಗ ಇತ್ತು, ಪ್ರತಿ ವರ್ಷ ಬರಬೇಕು ಅಂತಿಲ್ಲ. ಹಾಗಿದ್ದಾಗ ಪಂಚಾಂಗದವರು ಬರೀತಾರೆ, ಈ ವರ್ಷ ಜಯಂತಿ ಇಲ್ಲ, ಬರೀ janmashtami ಅಂತ. ಜಯಂತಿ ಯೋಗ ಇಲ್ಲದಿದ್ದರೆ janmashtami ಅಂತ ಬರೀತಾರೆ, ಇಲ್ಲದಿದ್ದರೆ krishnajanmashtami ಅಲ್ಲ ಕೃಷ್ಣ ಜಯಂತಿ ಅಂತ ಬರೀತಾರೆ. janmashtami ಬೇರೆ, ಜಯಂತಿ ಬೇರೆ. ಬಹಳ ಜನಕ್ಕೆ ಈ ಗೊಂದಲಗಳೇ ಗೊತ್ತಿಲ್ಲ. krishnajanmashtami ಅಂದರೆ ಜಯಂತಿ ರೋಹಿಣಿ ನಕ್ಷತ್ರ ಇರಬೇಕಾಗಿಲ್ಲ, ಅಷ್ಟಮಿ ತಿಥಿ ಅದು. ಇಲ್ಲಿ ಹಾಗಲ್ಲ, ಜಯಂತಿ ಅಂತಂದ್ರೆ ಮಧ್ಯರಾತ್ರಿಯಲ್ಲಿ ಅಷ್ಟಮಿ ತಿಥಿ, ಕೃಷ್ಣ ಪಕ್ಷ, ಮಧ್ಯರಾತ್ರಿಯಲ್ಲಿ ರೋಹಿಣಿ, ಇಷ್ಟು ಒಟ್ಟಾಗಬೇಕು. ಅದು ವರ್ಷದಲ್ಲಿ ಪ್ರತಿ ವರ್ಷದಲ್ಲಿ ಬಂದರೆ ಎರಡೇ ತಿಂಗಳಲ್ಲಿ ಬರುವುದು, ಒಂದೋ ಶ್ರಾವಣದಲ್ಲಿ, ಒಂದೋ ಭಾದ್ರಪದದಲ್ಲಿ. ಅದು ಯಾವಾಗ ಬರುತ್ತೆ ಅಂದರೆ ಅದರಲ್ಲಿ ಒಂದು ಮತ್ತೆ ಒಂದು ವಿಚಾರ ಉಂಟು. ಯಾವ ಮಾಸದಲ್ಲಿ ಸಿಂಹರಾಶಿ ಇತ್ತೋ ಆ ಮಾಸದಲ್ಲಿ ಮಾತ್ರ ಜಯಂತಿ ಯೋಗ ಬರ್ತದೆ. ಶ್ರಾವಣದಲ್ಲಿ ಸಿಂಹ ಮಾಸ ಇದ್ದರೆ ಶ್ರಾವಣದಲ್ಲಿ ಜಯಂತಿ ಬರ್ತದೆ, ರೋಹಿಣಿ ನಕ್ಷತ್ರ. ಭಾದ್ರಪದದಲ್ಲಿ ಸಿಂಹ ಮಾಸ ಇದ್ದರೆ, ಆದ್ರಿಂದಲೇ ಹೇಳಿದೆ ಸಿಂಹ ಮಾಸದಲ್ಲಿ ಹುಟ್ಟಿದ್ದು ಅನ್ನೋದು ಮುಖ್ಯ ಆಗತ್ತೆ. ಅಂದ್ರೆ ಜಯಂತಿ ಯೋಗ ಬರಬೇಕಾಗಿದ್ದರೆ ಸಿಂಹ ಮಾಸ ಬೇಕೇ ಬೇಕು, ಇಲ್ಲದ್ರೆ ಜಯಂತಿ ಬರುವುದೇ ಇಲ್ಲ. ರೋಹಿಣಿ ನಕ್ಷತ್ರ ಕೃಷ್ಣ ಪಕ್ಷದ ಅಷ್ಟಮಿಯ ರಾತ್ರಿ ಬರುವುದು ಇಡೀ 12 ತಿಂಗಳಲ್ಲಿ ಸಿಂಹ ಮಾಸದಲ್ಲಿ ಮಾತ್ರ. ಇದೆಲ್ಲ ಜ್ಯೋತಿಷ್ಯದ ಕ್ಯಾಲ್ಕುಲೇಷನ್ ಗೊತ್ತಿದ್ದವರಿಗೆ ಒಂದು ಅಪೂರ್ವ ಸಂಗತಿ. ಬರೀ ಧರ್ಮಶಾಸ್ತ್ರದ ಬಗ್ಗೆ ತೀರ್ಮಾನ ಮಾಡಬೇಕಾಗಿದ್ರೆ ಅದರ ಹಿಂದೆ ಇರತಕ್ಕಂತಹ ಕ್ಯಾಲ್ಕುಲೇಷನ್ ಪೂರ ಗೊತ್ತಿರಬೇಕು. ಸಿಂಹಮಾಸದಲ್ಲಿ ಮಾತ್ರ ಜಯಂತಿ ಯೋಗ ಬರುವುದು. ಆದ್ರಿಂದ ಸಿಂಹಮಾಸವನ್ನು ಅನುಸರಿಸದೆ ಕೃಷ್ಣಾಷ್ಟಮಿಯನ್ನು ಆಚರಿಸುವವರಿಗೆ ಜಯಂತಿ ಯೋಗವನ್ನು ಕೈಬಿಟ್ಟ ಹಾಗಾಗತ್ತೆ. ಬಹಳ ದೊಡ್ಡ ಆಚಾರ್ಯರು ಜಯಂತಿ ಯೋಗವನ್ನು ಯಾವತ್ತೂ ಬಿಡಬಾರದು ಅಂತ ಹೇಳಿದ್ದಾರೆ. ಇದು ದೊಡ್ಡ ತಪ್ಪಾಗತ್ತೆ. ಸಿಂಹಮಾಸದಲ್ಲಿ ಮಾತ್ರವೇ. ಆದ್ದರಿಂದಲೇ ಆಚಾರ್ಯರು ಸಿಂಹಮಾಸ ಶ್ರಾವಣದಲ್ಲಿ ಬರುತ್ತೆ, ಒಂದು ಭಾದ್ರಪದದಲ್ಲಿ ಬರುತ್ತೆ, ಅದಕ್ಕೆ ಮಾಸವೇ ಹೇಳಲಿಲ್ಲ. ಯಾವತ್ತು ರೋಹಿಣಿ ನಕ್ಷತ್ರ ಬಂತೋ ಆವತ್ತು ಜಯಂತಿ ಯೋಗ ಅಂದರು. ಅದನ್ನೇ ವಿಷ್ಣು ತೀರ್ಥರು ಸನ್ಯಾಸ ಪದ್ಧತಿಯಲ್ಲಿ ಬಹಳ ಸ್ಪಷ್ಟ ಹೇಳ್ತಾರೆ, ಯಾವ ಸಿಂಹಮಾಸದಲ್ಲಿ ಕೃಷ್ಣ ಪಕ್ಷದ ಅಷ್ಟಮಿ ಅಂತ. ಅವರು ಭಾದ್ರಪದ ಹೇಳುದಿಲ್ಲ, ಶ್ರಾವಣ ಹೇಳಿ, ಯಾಕೆಂದ್ರೆ ಎರಡೂ ಆಗ್ಬೋದು. ಸಿಂಹಮಾಸದಲ್ಲಿ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಲ್ಲಿ ರೋಹಿಣಿ ನಕ್ಷತ್ರ. ಇದು ಎಲ್ಲವೂ ಗಣಿತ ಮತ್ತು ಜ್ಯೋತಿಷ್ಯ ಮತ್ತು ಧರ್ಮಶಾಸ್ತ್ರ ಚೆನ್ನಾಗಿ ಗೊತ್ತಿದ್ದವರು ಮಾತ್ರ ಹೀಗೆ ಮಾತಾಡಬಲ್ಲರು. ಅವರಿಗೆ ಕರತಲಾಮಲಕ ಅದು ಆಚಾರ್ಯರಿಗೆ. ಅದರಿಂದ ನೋಡಿ ಎಷ್ಟು ಪ್ರಿಸೈಸ್ ಆಗಿ ಹೇಳ್ತಾರೆ, ಎಲ್ಲೂ ಏನು ಅನ್ಯೂನ ಅಂತರಿತ ಪದಕೃತ್ಯ ಅಂದ್ರೆ ಅಷ್ಟು ಚಂದ. ರೋಹಿಣಿ ನಕ್ಷತ್ರ ಕೃಷ್ಣ ಪಕ್ಷದ ಅಷ್ಟಮಿ ದಿವಸ ಬಂದಾಗ ಜಯಂತಿ ಆಚರಿಸು. ಯಾವಾಗ ಬರುತ್ತೆ? ಅದು ಗುರು ಶ್ರಾವಣದಲ್ಲಿ ಬರ್ಬೋದು ಒಂದೊಂದು ವರ್ಷ, ಭಾದ್ರದಲ್ಲಿ ಬರ್ಬೋದು ಒಂದೊಂದು ವರ್ಷ. ಆದರೆ ಯಾವತ್ತೇ ಬರುವುದಾದರೂ ಶ್ರಾವಣದಲ್ಲಿ ಸಿಂಹ ಇದ್ರೆ ಆವತ್ತು ಬರ್ತದೆ. ಆದ್ರಿಂದ ಸಿಂಹ ಮಾಸ ಅನ್ನೋದು ಕಂಪಲ್ಸರಿ. ಅದಕ್ಕೆ ವಿಷ್ಣು ತೀರ್ಥರು ಸಿಂಹ ಮಾಸ ಎಂದರು. ಇದೆಲ್ಲ ಒಂದಕ್ಕೊಂದು ಲಿಂಕು ನಿಜವಾಗಿ ಆಶ್ಚರ್ಯ ಅನಿಸುತ್ತೆ. ಹಾಗಾದರೆ ಕೃಷ್ಣ ಅವತರಿಸಿದ್ದು ಈಗ ನಮಗೆ ಆಚರಣೆಯಲ್ಲಿ ಶ್ರಾವಣವೂ ಆಗತ್ತೆ, ಭಾದ್ರಪದವೂ ಆಗತ್ತೆ. ಯಾಕಂದ್ರೆ ರೋಹಿಣಿ ನಕ್ಷತ್ರ ಬಂದಾಗ ಒಂದೊಂದು ವರ್ಷ ಶ್ರಾವಣದಲ್ಲಿ ಬರುತ್ತೆ, ಒಂದೊಂದು ವರ್ಷ ಕೃಷ್ಣ ಅವತರಿಸಿದಾಗ ಶ್ರಾವಣ ಇತ್ತೋ ಭಾದ್ರಪದ ಇತ್ತೋ ಹೇಳ್ರಿ ಅಂದ್ರೆ ಅದಕ್ಕೆ ಹೇಳಿದ್ರೆ ಯಸ್ಮಿನ್ ಅಬ್ದ ಭಾದ್ರಪದೇ ಅಂತ. ಅವತಾರ ಮಾಡಿದ ವರ್ಷ ಭಾದ್ರಪದ ಇದ್ದದ್ದು, ಶ್ರಾವಣ ಅಲ್ಲ. ಆದ್ರೆ ರೋಹಿಣಿ ನಕ್ಷತ್ರ ಶ್ರಾವಣದಲ್ಲಿ ಬರ್ಬೋದು, ಭಾದ್ರದಲ್ಲಿ ಬರ್ಬೋದು. ಅನ್ನು ಭಾದ್ರಪದ ಮಾಸದಲ್ಲಿ ಕೃಷ್ಣ ಅವತರಿಸಿದ್ದು. ಹಾಗಾದ್ರೆ ಕೆಲವು ಪುರಾಣದಲ್ಲಿ ಶ್ರಾವಣ ಅಂತ ಉಂಟಲ್ವಾ, ಕೆಲವು ಈಗ ಇದರಲ್ಲಿ ಭಾದ್ರಪದ ಅಂತ ಇದೆ, ಇದು ಕೃಷ್ಣನೇ ಹೇಳಿದ್ದು ಅಥೆಂಟಿಕ್. ಆದರೆ ಕೆಲವರು ಶ್ರಾವಣ ಅಂತ ಉಂಟಲ್ವಾ, ವಿರೋಧ ಇಲ್ಲ. ಸೌರ ಶ್ರಾವಣ, ಚಾಂದ್ರ ಭಾದ್ರಪದ. ಸೌರ ಶ್ರಾವಣ ಅಂದ್ರೆ ಸವಣ ಅಂದ್ರೆ ಸಿಂಹಮಾಸ. ಏನು ಈ ಸಮಸ್ತ ಶಾಸ್ತ್ರ ವಚನಗಳನ್ನು ವಿರೋಧ ಇಲ್ಲದೆ ಸೊರಸವಾಗಿ ಕೂಡಿಸ್ಲಿಕ್ಕೆ ಬರುತ್ತೆ. ಮತ್ತು ಅಂಥ ಸಂಪ್ರದಾಯ ಇವತ್ತು ಆಚರಣೆಯಲ್ಲಿ ಇರುವುದು ಉಡುಪಿಯಲ್ಲಿ ಮಾತ್ರ. ಯಾಕಂದ್ರೆ ಅದು ಆಚಾರ್ಯರು ಪ್ರಾಯ ಪ್ರಾರಂಭ ಮಾಡಿದ್ ಮಾಧ್ಯಮ ಮಠಗಳಲ್ಲೇ, ಬೇರೆ ಕಡೆ ಈ ಸಂಪ್ರದಾಯ ಇಲ್ಲ. ಇದು ಇಷ್ಟು ಕರಾರುವಾಕು ಪ್ರಿಸೈಸು 100% ಪರ್ಫೆಕ್ಟ್ ಆಗಿರತಕ್ಕಂಥ ಕೃಷ್ಣಾಷ್ಟಮಿ ಆಚರಣೆ ನನಗೂ ತುಂಬಾ ಗೊಂದಲ ಇತ್ತು ಹಿಂದೆ. ಇದೇನಪ್ಪ ಒಂದೊಂದು ಕಡೆ ಒಂದೊಂದು, ಕೆಲವರು ಇಡೀ ದೇಶದಲ್ಲಿ ಶ್ರಾವಣ ಮಾಡೋದು, ಇವರು ಭಾದ್ರಪದದಲ್ಲಿ ಮಾಡ್ತಾರಲ್ಲ ಉಡುಪಿ ಮಠದ, ಏನು ಕಥೆ ಅಂತ ನನಗೆ ಚಿಕ್ಕಂದಿನಲ್ಲಿ ಬಹಳ ಗೊಂದಲ ಇತ್ತು. ಆಮೇಲೆ ಜ್ಯೋತಿಷ್ ಶಾಸ್ತ್ರದ ವಿವರಗಳು, ಧರ್ಮಶಾಸ್ತ್ರಗಳನ್ನೆಲ್ಲ ಅಧ್ಯಯನ ಮಾಡಿದ ಮೇಲೆ ಇದು ಅತ್ಯಂತ ಪರ್ಫೆಕ್ಟ್ ಆದ ವಿಧಾನ ಉಳಿದಿರುವುದು ಕೃಷ್ಣ ಮಠದಲ್ಲಿ ಮಾತ್ರ, ಬೇರೆ ಎಲ್ಲಿ ಇಲ್ಲ. ಮಾಧ್ವ ಮಠಗಳಲ್ಲಿ ಬೇರೆ ಕಡೆ ಇಲ್ಲ. ಅವರು ಶ್ರಾವಣವೇ ಮಾಡೋದು. ಶ್ರಾವಣ ಮಾಡೋದು ಆಚಾರ್ಯ ವಚನ ಪ್ರಕಾರ ಖಂಡಿತವಾಗಿ ತಪ್ಪು. ಕಂಪಲ್ಸರಿಯಾಗಿ ಶ್ರಾವಣದಲ್ಲೇ ಕೃಷ್ಣಾಷ್ಟಮಿ ಆಚರಿಸುವುದು ಆಚಾರ್ಯರ ಮಾತಿಗೆ ವಿರುದ್ಧವಾದ ಸಂಪ್ರದಾಯ. ಯಾಕಂದ್ರೆ ಅವರು ರೋಹಿಣಿ ನಕ್ಷತ್ರ ಇದ್ದಾಗ ಮಾಸ ರೋಹಿಣಿ ನಕ್ಷತ್ರ ಭಾದ್ರಪದದಲ್ಲಿ ಬಂದರೂ ಶ್ರಾವಣದಲ್ಲಿ ಮಾಡೋದು ಉಂಟಲ್ಲ, ಇದು ಆಚಾರ್ಯರ ವಚನಕ್ಕೆ ವಿರುದ್ಧವಾದ ಸಂಪ್ರದಾಯ. ಇದನ್ನ ಎಲ್ಲಿ ಬೇಕಾದರೂ ಹೇಳ್ಬೋದು, ಯಾಕಂದ್ರೆ ಇಷ್ಟು ಕರಾರುವಾಕ್ಕಾಗಿ ನಾನು ಅದನ್ನು ಕೂಡಿಸಿಕೊಡ್ತೇನೆ. ಏನು ವಚನ ಬಂದ್ರು ಅಷ್ಟು ಚಂದ ಇದೆ, ವಿರೋಧವೇ ಇಲ್ಲ. ಇದನ್ನು ಮುಚ್ಚುಮರೆಯ ಪ್ರಶ್ನೆ ಅಲ್ಲ. ಯಾಕೆಂದ್ರೆ ತಪ್ಪು ಸಂಪ್ರದಾಯವನ್ನು ತಪ್ಪು ಅಂತ ಹೇಳುವ ಧೈರ್ಯ ಯಾರಾದರೂ ಒಬ್ಬರು ಮಾಡಬೇಕು. ನಮಗೆ ಯಾಕೆ ನಿಷ್ಠುರ, ನಿಮ್ಮದು ನೀವು ಮಾಡಿ ನಾವು ಮಾಡ್ತೇವೆ ಅಂತ ಹೇಳುವವರೇ ಜಾಸ್ತಿ ಆಗ್ಬಿಟ್ರೆ ಯಾವ ಸರಿ ತಪ್ಪುಗಳನ್ನು ತಿದ್ದಲಿಕ್ಕಾಗೋದಿಲ್ಲ. ಅವರವರ ಸಂಪ್ರದಾಯ ಪ್ರಕಾರ ಅವರವರು ಮಾಡೋದೇ ನಮಗೆ ಇಷ್ಟ ಅಂತ ಹೇಳಿಕೆ ಕೊಟ್ಟರೆ ಅದಕ್ಕೆ ಧರ್ಮಾಧಿಕಾರಿಗಳಾಗಬೇಕಾಗಿಲ್ಲ, ಯಾರೋ ಒಬ್ಬ ಸಾಮಾನ್ಯ ಮನುಷ್ಯನು ಕೊಡ್ಬೋದು. ಆದರೆ ಇದು ಸರಿ ಇದು ತಪ್ಪು ಅಂತ ಹೇಳುವ ಧೈರ್ಯ ಯಾರಾದರೂ ಮಾಡಬೇಕು. ಏನ್ ಬೇಕಾದ್ರೆ ಬೈಲಿ, ಏನ್ ಬೇಕಾದ್ರೆ ಅಪವಾದ ಬರಲಿ, ಆದರೆ ಸರಿ ತಪ್ಪುಗಳನ್ನ ನಿಷ್ಕೃಷ್ಟವಾಗಿ ಕರಾರುವಾಕ ಹೇಳೋ ಧೈರ್ಯ ಯಾರಾದರೂ ಮಾಡ್ಬೇಕಲ್ಲ. ಖಂಡಿತವಾಗಿಯೂ ಶ್ರಾವಣ ಕೃಷ್ಣಾಷ್ಟಮಿ ಎಂದೇ ಕೃಷ್ಣ ಜಯಂತಿಯನ್ನ, ಕೃಷ್ಣ ಹುಟ್ಟುಹಬ್ಬವನ್ನು ಆಚರಿಸುವುದು ಆಚಾರ್ಯರ ವಚನಕ್ಕೆ ವಿರುದ್ಧ. ಇದರಲ್ಲಿ ಲವಲೇಶ ಸಂಶಯವೂ ಇಲ್ಲ. ಆಚಾರ್ಯರು ಹೇಳುವುದು ಯಾವತ್ತು ರೋಹಿಣಿ ನಕ್ಷತ್ರ ಬರ್ತದೋ ಆ ತಿಂಗಳು ಅಂತ. ಅದು ಒಂದೊಂದು ವರ್ಷ ಶ್ರಾವಣದಲ್ಲಿ ಬರ್ತದೆ, ಒಂದೊಂದು ವರ್ಷ ಭಾದ್ರಪದದಲ್ಲಿ. ಆದರೆ ಕೃಷ್ಣ ಹುಟ್ಟಿದ್ದು ಭಾದ್ರಪದದಲ್ಲಿ. ಯಾಕೆಂದ್ರೆ ಕೃಷ್ಣನೇ ಹೇಳಿದ ಮಾತು ಭವಿಷ್ಯತ್ ಪುರಾಣದಲ್ಲಿ ಅದನ್ನು ಆಚಾರ್ಯರ ಸಂವಾದ ಮಾಡಿದೆ, ಯಸ್ಮಿನ್ ನಬ್ದೇ ಭಾದ್ರಪದೇ. ಇಲ್ಲದೆ ನಿರ್ಣಾಯಕ ಗ್ರಂಥ ಆದ್ರಿಂದ ಅವರು ಶ್ರಾವಣ ಅಂತ ಹೇಳ್ಬೇಕು.
ಭಾದ್ರಪದಕ್ಕೆ ಶ್ರಾವಣ ಅಂತ ಅರ್ಥ ಮಾಡಬೇಕು ಅಂತಾರೆ. ಹಾಗೆ ಅರ್ಥ ಮಾಡ್ಬೇಕಾದ್ರೆ ನಿರ್ಣಾಯಕ ಗ್ರಂಥದಲ್ಲಿ ಹೀಗೆ ಕನ್ಫ್ಯೂಷನ್ ಹುಟ್ಟಿಸುವಂತಹ ರೀತಿಯ ಸ್ಟೇಟ್ಮೆಂಟ್ ಕೊಟ್ರೆ ಅದು ನಿರ್ಣಾಯಕ ಗ್ರಂಥ ಆಗೋದಿಲ್ಲ. ಆಚಾರ್ಯರು ಹೇಳಿದ್ದು ಇಲ್ಲಿ ಇರತಕ್ಕ ವಿವಾದಕ್ಕೆ ಫೈನಲ್ ಡಿಸಿಷನ್, ಶ್ರಾವಣ ಅಂತಿದೆ, ಭಾದ್ರಪದ ಏನ್ ಮಾಡ್ಬೇಕು ಅಂದ್ರೆ ಭಾದ್ರಪದ ಎಂದ್ರು. ಹಾಗಾಗಿ ಅದಕ್ಕೆ ಅರ್ಥಾಂತರ ಮಾಡೋದುಂಟಲ್ವಾ, ಇದು ಆಚಾರ್ಯರು ಲಕ್ಷ್ಮಣ ದೊಡ್ಡವ ಅಂತ ಹೇಳಿದ್ರು, ಅದಕ್ಕೆ ಅರ್ಥಾಂತರ ಮಾಡಿ ಭರತ ದೊಡ್ಡವ ಅಂತ ಮಾಡಬೇಕು ಅಂತ ಹೇಳುವ ಪೆದ್ದ ವಿದ್ವಾಂಸರ ಕಥೆ ಆಯ್ತು. ಅದು ಉಪಯೋಗ ಇಲ್ಲ. ಆಚಾರ್ಯರು ಹೇಳಿದ್ದನ್ನ ಅರ್ಥಾಂತರ ಮಾಡಬಾರದು. ಬೇರೆ ಅರ್ಥಾಂತರ ಮಾಡಲಿಕ್ಕೆ ಬರುವ ವಚನಗಳಿಗೆ ನಿರ್ಣಾಯಕವಾಗಿ ಆಚಾರ್ಯ ಹೇಳಿದ, ಅದು ಆಚಾರ್ಯರ ವಚನಕ್ಕೆ ಅನುಗುಣವಾಗಿ ಇತರ ಗ್ರಂಥಗಳಿಗೆ ಅರ್ಥ ಮಾಡಬೇಕು ಹೊರತು ಇತರ ಗ್ರಂಥಾನುಸಾರವಾಗಿ ಆಚಾರ್ಯರ ತಾತ್ಪರ್ಯ ನಿರ್ಣಯಕ್ಕೆ ಅರ್ಥಾಂತರ ಮಾಡುವುದಲ್ಲ. ಹಾಗಾಗಿ ಬಹಳ ಸುಂದರವಾಗಿದೆ ನೋಡಿ. ಪುರಾಣದಲ್ಲಿ ಶ್ರಾವಣ ಅಂತಂದ್ರೆ ಸೌರಶ್ರಾವಣ ಅಂದ್ರೆ ಸೋಣಮಾಸ ಅಂದ್ರೆ ಸಿಂಹಮಾಸ, ಭಾದ್ರಪದ ಅಂದ್ರೆ ಭಾದ್ರಪದವೇ. ಈ ಏನೇನೂ ಯಾವ ಪುರಾಣಕ್ಕೂ ವಿರೋಧ ಬಾರದ, ಯಾವ ಧರ್ಮಶಾಸ್ತ್ರಕ್ಕೂ ವಿರೋಧ ಬಾರದಂತೆ ಎಲ್ಲವನ್ನು ಕೂಡಿಸ್ಲಿಕ್ಕೆ ಬರುವಂತಹದ್ದು ಆಚಾರ್ಯರು ಹೇಳಿದ್ದು. ಅದಕ್ಕೆ ಅವರು ಮಾಸ ಹೇಳುವುದೇ ಇಲ್ಲ. ಜಯಂತಿ ಯೋಗ ವರ್ಷದಲ್ಲಿ 2 ತಿಂಗಳಲ್ಲಿ ಬರುತ್ತೆ, ಕೆಲವೊಮ್ಮೆ ಶ್ರಾವಣದಲ್ಲಿ, ಕೆಲವೊಮ್ಮೆ ಯಾವತ್ತು ಬಂತೋ ಆವತ್ತು ಕೃಷ್ಣ ಜಯಂತಿ ಆಚರಿಸು. ಯಾವ ವರ್ಷ ಶ್ರಾವಣ ಕೃಷ್ಣಾಷ್ಟಮಿಯಲ್ಲಿ ರೋಹಿಣಿ ನಕ್ಷತ್ರ ಬಂತೋ ಆವತ್ತು ಶ್ರಾವಣ ಕೃಷ್ಣಾಷ್ಟಮಿಯಲ್ಲಿ ಆಚರಿಸು, ಭಾದ್ರಪದದಲ್ಲಿ ಆಚರಿಸಬೇಡ. ಯಾವತ್ತು ಭಾದ್ರಪದ ಕೃಷ್ಣ ಅಷ್ಟಮಿ ದಿವಸ ರೋಹಿಣಿ ನಕ್ಷತ್ರ ಬಂತೋ ಆವತ್ತು ಶ್ರಾವಣದಲ್ಲಿ ಕೃಷ್ಣ ಜಯಂತಿ ಆಚರಿಸಬೇಡ, ಭಾದ್ರಪದದಲ್ಲಿ ಆಚರಿಸು. ಎಷ್ಟು ಸ್ಪಷ್ಟ ಅಂತಂದ್ರೆ ನಿಷ್ಕೃಷ್ಟ, ಗೊಂದಲವೇ ಇಲ್ಲ, ಕನ್ಫ್ಯೂಷನೇ ಇಲ್ಲ. ಇಷ್ಟು ಚಂದ ಆಚಾರ್ಯರು ಏನು ತೀರ್ಮಾನ ಮಾಡಿದ್ದಾರೆ ಅದಕ್ಕೆ ಮೂಲ ಅಷ್ಟೇ ಸ್ಪಷ್ಟವಾಗಿ ನಿಷ್ಕೃಷ್ಟವಾಗಿ ಹೇಳ್ತಕ್ಕಂಥ ವಚನ ಇರುವಂತಹದ್ದು ಭವಿಷ್ಯೋತ್ತರ ಪುರಾಣ. ಅದರಲ್ಲಿ ವಸುದೇ ಎಲ್ಲಕ್ಕಿಂತ ಮಹತ್ವ, ಅದಕ್ಕೋಸ್ಕರ ಪ್ರಾಯ ಆಚಾರ್ಯರು ಅದನ್ನು ಹೆಚ್ಚು ಒತ್ತು ಕೊಟ್ಟು ಈ ಪ್ರಮಾಣ ಭವಿಷ್ಯೋತ್ತರ ಪುರಾಣದ ಅಲ್ಲಿ ಬರ್ತಕ್ಕಂಥ ಮಂತ್ರಗಳನ್ನು ಆಚಾರ್ಯರು ಉಲ್ಲೇಖ ಮಾಡಿದ್ದಾರೆ. ಭವಿಷ್ಯೋತ್ತರ ಪುರಾಣದಲ್ಲಿ ಬರುವ ಮಂತ್ರಗಳನ್ನೇ ಮುಂದೆ ಆ ಮಾತು ಗೊತ್ತಾಗತ್ತೆ ನಮಗೆ. ನಿಷ್ಕೃಷ್ಟವಾಗಿ ಕೃಷ್ಣನೇ ಹೇಳಿದ ಮಾತಲ್ವಾ ತನ್ನ ಅವತಾರದ ಬಗ್ಗೆ, ಅದಕ್ಕೋಸ್ಕರ ಕೃಷ್ಣನ ವಚನ ಅಂತ ಅದನ್ನು ಅಥೆಂಟಿಕ್ ಆಗಿ ಇಟ್ಕೊಂಡು ಆಚಾರ್ಯರು ಜಯಂತಿ ನಿರ್ಣಯ ರಚನೆ ಮಾಡಿದರು. ಅದರಲ್ಲಿ ಆವತ್ತು ಏನ್ ಮಾಡಬೇಕು ಅನ್ನುವಂಥ ವಿಧಾನ ಇದೆ ಜಯಂತಿ ನಿರ್ಣಯ. ಆಚಾರ್ಯರು ಅವತ್ತು ಬೆಳಗಾತ ಎದ್ದು ಸ್ನಾನ ಮಾಡುವಾಗ ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಸ್ನಾನ ಮಾಡುವಾಗ ಯೋಗಪತಿಯಾದ ಕೃಷ್ಣನಿಗೆ ನಮಸ್ಕಾರ ಮಾಡು. ಆಮೇಲೆ ಯಾಕೆಂದರೆ ಇವತ್ತು ರೋಹಿಣಿ ಚಂದ್ರಮಸರ ಯೋಗವನ್ನು ಒದಗಿಸಿಕೊಟ್ಟ ಭಗವಂತನಿಗೆ ನಮಸ್ಕಾರ ಅಂತ. ಅದರ ನಂತರ ಪೂಜೆ ಮಾಡುವಾಗ ಯಜ್ಞಾಯ ಯಜ್ಞಪತಯೇ ಯಜ್ಞೇಶ್ವರಾಯ ಯಜ್ಞ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ. ಯಾಕೆಂದರೆ ಅವತ್ತು ಯಜ್ಞ ಪುರುಷ ಅವನು, ಎಲ್ಲರಿಂದ ಆ ಪೂಜಿಸಲ್ಪಡುವವನು ಆ ರೂಪ. ಅದರ ನಂತರ ರಾತ್ರಿ ಚಂದ್ರಾರ್ಘ್ಯ ಕೊಟ್ಟು ಸಮಾಪನೆ ಮಾಡುವಾಗ ವಿಶ್ವಾಯ ವಿಶ್ವಪತೆ ವಿಶ್ವೇಶ್ವರಾಯ ವಿಶ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಅವತ್ತು ಕೃಷ್ಣಾರ್ಪಣೆ ಬಿಟ್ಟು ಮಲ್ಕೋ ಅಥವಾ ಜಾಗರ ಮಾಡೋ ಅವತ್ತು ರಾತ್ರಿ ಆ ಪೂಜೆ ಮುಗಿಸಿ ಮರುದಿವಸ ಬೆಳಿಗ್ಗೆ ಎದ್ದು ಪಾರಣೆ ಮಾಡಬೇಕು. ಇದು ಕೂಡ ಸ್ಪಷ್ಟವಾಗಿ ಭವಿಷ್ಯತ್ರದಲ್ಲಿದೆ, ಆಚಾರ್ಯರು ಹೇಳಿದ್ದಾರೆ, ನಮ್ಮಲ್ಲಿ ಆಚರಣೆ ಇರುತ್ತದೆ. ಅದು ಬೆಳಿಗ್ಗೆ ಎದ್ದ ತಕ್ಷಣ ಪಾರಣೆ ಮಾಡಬೇಕು. ಅದು ಆವಾಗ ಸರ್ವಾಯ ಸರ್ವಪತಯೇ ಸರ್ವೇಶ್ವರಾಯ ಸರ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ಆಮೇಲೆ ಅವತ್ತು ಅಲ್ಲ, ಈ ಮಂತ್ರದಿಂದ ಅವತ್ತು ಏನಾದರೂ ಯಥಾಶಕ್ತಿ ದಾನ ದಕ್ಷಿಣೆ ಕೊಟ್ಟು ಕೃಷ್ಣ ಅರ್ಪಣೆ ಬಿಟ್ಟು ಅವತ್ತು ಪಾರಣ ಮಾಡುವಾಗ ಮುಕ್ತಾಯ ಧರ್ಮಾಯ ಧರ್ಮಪತಯೇ ಧರ್ಮೇಶ್ವರಾಯ ಧರ್ಮ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ. ಇದಿಷ್ಟು ಕೃಷ್ಣಾಷ್ಟಮಿ ಸಂಬಂಧಪಟ್ಟು ಪ್ರತಿಯೊಂದು ಹಂತದಲ್ಲಿ ನಾವು ಹೇಳಬೇಕಾದಂತಹ ಮಂತ್ರಗಳು ಅಂತ. ಈ ಮಂತ್ರಗಳಿರುವುದು ಭವಿಷ್ಯೋತ್ತರದಲ್ಲಿ. ಅದನ್ನೇ ಆಚಾರ್ಯರು ಕೃಷ್ಣಾಯೇತಿ ಯಜ್ಞಾಯೇತಿ ಚ ಮಂತ್ರೇಣ ಧರ್ಮಾಯೇತಿ ಇದೇ ಮಂತ್ರಗಳನ್ನ ಆಚಾರ್ಯರು ಜಯಂತಿ ನಿರ್ಣಯದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅವರ ವಿಧಿವಿಧಾನಗಳನ್ನು ಕೂಡ ಭವಿಷ್ಯೋತ್ತರದಲ್ಲಿ ಕೃಷ್ಣನೇ ಹೇಳಿದ ವಿಧಿವಿಧಾನವನ್ನ ಉಪಯೋಗಿಸಿದ್ದಾರೆ. ಆಮೇಲೆ ರಾತ್ರಿ ಹೊತ್ತು ಕೃಷ್ಣಾರ್ಘ್ಯ ಮತ್ತು ಚಂದ್ರಾರ್ಘ್ಯ. ಕೃಷ್ಣನಿಗೆ ಅರ್ಘ್ಯ ಕೊಡಬೇಕು ಅಂತ ಅಷ್ಟೇ ಇರುವುದು ಭವಿಷ್ಯೋತ್ತರದಲ್ಲಿ, ಮಂತ್ರ ಹೇಳಲಿಲ್ಲ ಆಚಾರ್ಯರು, ಮಂತ್ರ ಹೇಳಲಿಲ್ಲ. ಜಾತಃ ಕಂಸವಧಾರ್ಥಾಯ ಅಂತ ಈಗ ಪ್ರಿಂಟ್ ಮಾಡಿದ್ದಲ್ಲಿ ಜಯಂತಿ ನಿರ್ಣಯದಲ್ಲಿ ಇದೆ, ಯಾವ ಪ್ರಾಚೀನ ಪುಸ್ತಕದಲ್ಲೂ ಇಲ್ಲ ಆ ಶ್ಲೋಕ. ಆಚಾರ್ಯರ ಸಾಕ್ಷಾತ್ ಲಿಪಿ ಮಾಡಿರತಕ್ಕಂಥ ಪ್ರಾಚೀನ ಗ್ರಂಥಕಾರರು ಯಾರು ಆ ಮಂತ್ರ ಹೇಳಬಾರ್ದು ಅಂತಲ್ಲ. ತಮಾಷೆ ಏನಂದ್ರೆ ಆಚಾರ್ಯ ಎಷ್ಟು ಭವಿಷ್ಯೋತ್ತರದ ಇದನ್ನೇ ಅಂದ್ರೆ ಭವಿಷ್ಯೋತ್ತರ ಪುರಾಣದಲ್ಲಿಯೂ ಕೃಷ್ಣಾರ್ಘ್ಯಕ್ಕೆ ಇಂಥ ಮಂತ್ರ ಹೇಳಬೇಕು ಅಂತ ಸ್ಪಷ್ಟವಾಗಿ ಹೇಳಲಿಲ್ಲ. ಅವತ್ತು ಕೃಷ್ಣನ ಅರ್ಘ್ಯ ಕೊಡುವ ಇಷ್ಟೇ ಹೇಳಿದ್ದು. ಆಚಾರ್ಯರು ಕೃಷ್ಣನ ಅರ್ಘ್ಯ ಕೊಡುವ ಮಂತ್ರವನ್ನು ಮೂಲದಲ್ಲಿ ಇಲ್ಲ, ಮತ್ತೆ ಸೇರಿಸಿದ್ದಾರೆ. ಜಾತಃ ಕಂಸವಧಾರ್ಥಾಯ ಭೂಭಾರಹರಣಾಯ ಚ ಕೌರವರ ವಿನಾಶಾಯ ದೈತ್ಯಾನ ಇದೆಲ್ಲ ಮತ್ತೆ ಸೇರಿಸಿ. ಆದರೆ ಮೂಲದಲ್ಲಿ ಆ ಕೃಷ್ಣಾರ್ಘ್ಯ ಮಂತ್ರ ಇಲ್ಲ, ಭವಿಷ್ಯೋತ್ತರದಲ್ಲೂ ಇಲ್ಲ, ಆಚಾರ್ಯ ಜಯಂತಿ ನಿರ್ಣಯದಲ್ಲೂ ಇಲ್ಲ. ಆಮೇಲೆ ಚಂದ್ರಾರ್ಘ್ಯ ಕೊಡಬೇಕು ಅಂತ ಆಚಾರ್ಯರು ಮಂತ್ರ ಹೇಳಿದ್ದಾರೆ, ಅದು ಭವಿಷ್ಯೋತ್ತರದಲ್ಲಿಯೂ ಇದೆ. ಆಚಾರ್ಯ ಇದೇ ಮಂತ್ರ ಭವಿಷ್ಯೋತ್ತರ. ಕ್ಷೀರೋದಾರ್ಣವ ಸಂಭೂತ ಅತ್ರಿನೇತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಮಯಾ ದತ್ತಂ ರೋಹಿಣ್ಯಾ ಸಹಿತೋ ಮಮ. ಗೃಹಾಣಾರ್ಘ್ಯಂ ಮಯಾ ದತ್ತಂ, ಗೃಹಾಣಾರ್ಘ್ಯಂ ಮಯಾ ದತ್ತಂ ಶಶಾಂಕೇದಂ ತಪ ಮಯಾ ದತ್ತಂ ಈಗಿರುವಂಥದ್ದು. ಗೃಹಾಣಾರ್ಘ್ಯಂ ಶಶಾಂಕೇದಂ ರೋಹಿಣ್ಯಾ ಸಹಿತೋ ಮಮ ಅಂತ ಇದೇ ಭವಿಷ್ಯೋತ್ತರ ಪುರಾಣದಲ್ಲಿರುವುದು. ಪ್ರಾಚೀನ ಲಿಪಿಕಾರರು ಆಚಾರ್ಯರ ಗ್ರಂಥದಲ್ಲಿ ಬರೆದಿಟ್ಟಂಥ ಮಂತ್ರವೂ ಇದು. ಗೃಹಾಣಾರ್ಘ್ಯಂ ಎರಡು ತರ ಇದೆ. ಕ್ಷೀರೋದಾರ್ಣವ ಸಂಭೂತ ಈಗ ಪ್ರಿಂಟ್ ಆದಲ್ಲಿ ಅತ್ರಿ ಗೋತ್ರ ಸಮುದ್ಭವ ಅಂತಿದೆ, ಹಳೆ ಪಾಠ ಅತ್ರಿ ನೇತ್ರ ಸಮುದ್ಭವ. ಗೃಹಾಣಾರ್ಘ್ಯಂ ಮಯಾ ದತ್ತಂ ಅಂತ ಈಗ ಪ್ರಚಲಿತವಾದ ಪಾಠ, ಗೃಹಾಣಾರ್ಘ್ಯಂ ಶಶಾಂಕೇದಂ ಅಂತ ಪ್ರಾಚೀನ ಪಾಠ. ಭವಿಷ್ಯತ್ತಲ್ಲೂ ಹಾಗೆ ಇರುವುದು, ಆಚಾರ್ಯ ಗ್ರಂಥವನ್ನು ಪ್ರಾಚೀನ ಬರೆದಿಟ್ಟದ್ದು ಹಾಗೆ. ರೋಹಿಣ್ಯ ಸಹಿತೋ ಮಮ.
ಹೀಗೆ ಇದೇ ಶ್ಲೋಕ ಭವಿಷ್ಯೋತ್ತರದಲ್ಲಿ ಕೃಷ್ಣ ಹೇಳಿದ್ದಾನೆ. ಈ ಮಂತ್ರದಿಂದ ಚಂದ್ರನಿಗೆ ಅರ್ಘ್ಯ ಕೊಟ್ಟು ಚಂದ್ರನನ್ನ ಆರಾಧಿಸಬೇಕು. ಯಾಕೆಂದ್ರೆ ಅಂಥ ಒಂದು ಚಂದ್ರ ರೋಹಿಣಿ ಆ ಅಪೂರ್ವ ಯೋಗ, ಜಯಂತಿ ಯೋಗಕ್ಕೋಸ್ಕರ, ಆ ಜಯಂತಿ ಯೋಗಕ್ಕಾಗಿ ಚಂದ್ರನಿಗೆ ಅದೊಂದು ಅಭಿನಂದನೆ. ಅದು ಕೃಷ್ಣನ ಅವತಾರ ಮಾಡಿದ ಕಾಲ, ಅದಕ್ಕೋಸ್ಕರ ಆ ಕಾಲದಲ್ಲಿ ರೋಹಿಣಿ ಯೋಗ ಬಂದದ್ದಕ್ಕೋಸ್ಕರ ಚಂದ್ರ ರೋಹಿಣಿ ಸಮಾಗಮದ ಅಭಿನಂದನೆ ಚಂದ್ರನಿಗೆ. ಇದನ್ನು ಮಾಡಬೇಕು ಅಂತ ಭವಿಷ್ಯೋತ್ತರದಲ್ಲಿ ಹೇಳಿದ್ದಾರೆ. ಅದೇ ಮಂತ್ರ ಭವಿಷ್ಯೋತ್ತರದಲ್ಲಿರುವುದು, ಅದೇ ಮಂತ್ರ ಆಚಾರ್ಯರು ಕೂಡ ಜಯಂತಿ ನಿರ್ಣಯ, ಚಂದ್ರಾರ್ಘ್ಯದ ಮಂತ್ರ ಇದನ್ನೇ ಆಚಾರ್ಯ ಹೇಳಿದ್ದು. ಅದನ್ನು ಚಂದ್ರನ ಮೊದಲು ಚಂದ್ರ ಚತುರ್ಮುಖನಿಂದ ಸೃಷ್ಟನಾದ, ಆಮೇಲೆ ಚಂದ್ರ ಸಮುದ್ರದಲ್ಲಿ ಪುನರ್ಜನನ ಅವನಿಗೆ, ಆಮೇಲೆ ಅತ್ರಿ ಅನಸೂಯೆಯರ ಮಗನಾಗಿ ದತ್ತಂ ದುರ್ವಾಸು ಪುನರ್ಜನನ, ದೇವತೆಗಳಿಗೆ ಅನೇಕ ಬಾರಿ ಜನನ ಇದ್ದ ಹಾಗೆ. ಅದನ್ನ ಮೊದಲು ಕ್ಷೀರೋದಾರ್ಣವ ಸಂಭೂತ, ಕ್ಷೀರ ಸಮುದ್ರದನ್ನ ದೇವತೆಗಳು ಮಥನ ಮಾಡಿದಾಗ ಕ್ಷೀರ ಸಮುದ್ರದಿಂದ ಮೂಡಿ ಬಂದವನು. ಆಮೇಲೆ ಅತ್ರಿನೇತ್ರ ಸಮುದ್ಭವ, ಅತ್ರಿಯ ಕಣ್ಣಿನಿಂದ ಹುಟ್ಟಿದ್ದು ಅಂದ್ರೆ ಚಕ್ಷೋ ಸೂರ್ಯೋ ಅಜಾಯತ ಅಂದ್ರೆ ಭಗವಂತನ ಕಣ್ಣಿನಿಂದ ಚಂದ್ರ ಸೂರ್ಯರು ಹುಟ್ಟಿದ್ರು ಅಂತ ಹೇಳಿದ ಹಾಗೆ ಅತ್ರಿಯ ಕಣ್ಣಿನಿಂದ ಠಣ್ಣ ಅಂತ ಹುಟ್ಟಿದ್ದಲ್ಲ ಚಂದ್ರ. ಮತ್ತೆ ಅವನು ಹುಟ್ಟಿದ ಅನಸೂಯ ಗರ್ಭದಿಂದಲೇ. ಯಾಕೆಂದ್ರೆ ಅನಸೂಯ ತಥೈವ ಅತ್ರೇ ಜಜ್ಞೆ ಪುತ್ರ ಅನ್ನಂತ. ಅನಸೂಯೆ ಅತ್ರಿಯಿಂದ ಮೂರು ಜನ ಮಕ್ಕಳನ್ನು ಪಡೆದ್ರು. ಒಂದು ದತ್ತಾತ್ರೇಯ ವಿಷ್ಣುವಿನ ಅವತಾರ, ದುರ್ವಾಸ ಶಿವನ ಅವತಾರ, ಬ್ರಹ್ಮನ ಆವೇಶ ಇರುವ ಸೋಮ. ಮತ್ತೆ ಅನಸೂಯೆಯಿಂದ ಹುಟ್ಟಿದ್ದು ಅಂತ ಹೇಳ್ತಾರೆ. ಇಲ್ಲಿ ಅತ್ರಿ ನೇತ್ರ ಸಮುದ್ಭವ ಅಂತ ಹೇಳ್ತೇವೆ. ಅಂದ್ರೆ ವಿಷಯ ಏನು ಗೊತ್ತುಂಟ? ಅತ್ರಿ ಅನಸೂಯೆಯರ ಸಮಾಗಮದಿಂದ ಹುಟ್ಟಿದ್ದಲ್ಲ, ಅತ್ರಿಯ ನೇತ್ರ ದೃಷ್ಟಿಯಿಂದ ಗರ್ಭ ಪ್ರವೇಶ ಚಂದ್ರನದ್ದು, ಅಲ್ಲಿಂದ ಅನಸೂಯೆಯಲ್ಲಿ ಜನನ. ಹೀಗೆ ಅತ್ರಿಯ ದೃಷ್ಟಿಪಾತದಿಂದ ಅನಸೂಯೆಯಲ್ಲಿ ಚಂದ್ರ ಪ್ರವೇಶ ಮಾಡಿ ಅವಳು ಗರ್ಭಿಣಿಯಾಗಿ ಆಮೇಲೆ ಚಂದ್ರನನ್ನು ಹೆತ್ತಳು. ಈಗ ಮೂರನೇ ಜನ್ಮ ಚಂದ್ರನದ್ದಲ್ಲಿ. ಮೊದಲು ಸೃಷ್ಟಿಯಲ್ಲಿ ದೇವತೆಗಳಿಂದ ಜನನಾಗಿ ಸಮುದ್ರದಿಂದ ಜನನ, ಮೂರನೇ ಜನನ ಅತ್ರಿ ಅನಸೂಯೆಯರ ಮಗನಾಗಿ. ಅಂಥ ಚಂದ್ರ ಗೃಹಾಣಾರ್ಘ್ಯಂ ಶಶಾಂಕ ಇದಂ ರೋಹಿಣ್ಯ ಸಹಿತೋ ಮಮ. ಈ ರೋಹಿಣಿ ಸಹಿತನಾಗಿ, ಯಾಕೆಂದ್ರೆ ಈ ಯೋಗವೇ ಅದು, ರೋಹಿಣಿ ಸಾಹಿತ್ಯದ ಯೋಗ ಉಂಟಲ್ಲ, ಅದೇ ಅಪೂರ್ವ ಯೋಗ. ಅಂಥ ಅಪೂರ್ವ ಯೋಗದಲ್ಲಿ ನಮಗೆ ಅವಕಾಶ ಕೊಟ್ಟಂತಹ ಓ ಚಂದ್ರನೇ ನಿನಗೂ ಅಭಿನಂದನೆ ಅಂತ ಇದೇ ಮಂತ್ರವನ್ನ ಭವಿಷ್ಯೋತ್ತರ ಪುರಾಣದಲ್ಲೇ ಇರೋ ಮಂತ್ರ ಇದು. ಆಚಾರ್ಯರು ಜಯಂತಿ ನಿರ್ಣಯದಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದಾರೆ. ಇದು ಕೃಷ್ಣಾಷ್ಟಮಿಯ ಬಗ್ಗೆ ಪೂರ್ತಿ ಆ ಮಂತ್ರಗಳು ಹೇಳಿದ್ನಲ್ಲ, ಯಜ್ಞಾಯ ಧರ್ಮಾಯ, ಯಜ್ಞಾಯ ಯಜ್ಞಪತಯೇ, ಧರ್ಮಾಯ ಧರ್ಮಪತಯೇ, ಸರ್ವಾಯ ಸರ್ವಪತಯೇ, ಯೋಗಾಯ ಯೋಗಪತಯೇ, ಈ ವಿಶ್ವಾಯ ವಿಶ್ವಪತಯೇ, ಎಲ್ಲವೂ ಮಂತ್ರಗಳು ಭವಿಷ್ಯೋತ್ತರದಲ್ಲಿರುವ ಮಂತ್ರಗಳನ್ನೇ ಆಚಾರ್ಯರು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಬಹುತೇಕ ನಿರ್ವಿವಾದವಾಗಿ ಅಂತಲೂ ಹೇಳಬಹುದು, ಆಚಾರ್ಯರು ಜಯಂತಿ ನಿರ್ಣಯಕ್ಕೆ ಮೂಲವಾಗಿ ಬಳಸಿದ್ದು ಈ ಗ್ರಂಥವನ್ನೇ. ವಿಶೇಷವಾಗಿ ಬೇರೆ ಪುರಾಣಗಳಿಗಿಂತ ಹೆಚ್ಚು ಭವಿಷ್ಯೋತ್ತರ ಪುರಾಣದಲ್ಲಿ ಬಂದಿರತಕ್ಕಂಥ ಕೃಷ್ಣಾಷ್ಟಮಿಯನ್ನು.